ರಾಮ ಯಾವಾಗಲೂ ರಾಮನನ್ನು ಯಾವಾಗಲೂ ಸ್ಮರಿಸ್ತಾ ಇರುವ ಅಮ್ಮನಿಗೆ ರಾಮನಿಂದ ಅನುಗ್ರಹ ಆಗಬೇಕು ಅಂತ ಅವನು ಅಪೇಕ್ಷೆ ಪಟ್ಟಿದ್ದ. ವಿಶ್ವಾಮಿತ್ರರು ಹೇಳಿದರು, ಕರ್ಕೊಂಡು ಹೋಗಿದ್ದೆ ಆಶ್ರಮದಲ್ಲಿ ನಿಮ್ಮಮ್ಮ ಸತ್ಕಾರ ಮಾಡಿದ್ದಾಳೆ, ಈಗ ಮೊದಲಿನಂತೆ ಶಾಪ ವಿಮುಕ್ತಳಾಗಿ ನಿನ್ನ ತಂದೆಯ ಜೊತೆಗೆ ಸೌಖ್ಯದ ಬದುಕನ್ನೇ ನಡೆಸುವುದು ಅನ್ನೋದನ್ನು ನೋಡಿಯೇ ಬಂದಿದ್ದೇವೆ ನಾವು. ಅವನಿಗೆ ಎಷ್ಟು ಆನಂದ ಆಯಿತು ಅಂದರೆ, ತಮ್ಮ ಅಪ್ಪ ಅಮ್ಮ ಒಟ್ಟಾಗಿ ಮತ್ತೆ ಮೊದಲಿನಂತಾದರೂ ಅನ್ನುವ ಸ್ಥಿತಿ ಗೊತ್ತಾದಾಗ ರಾಮನ ಬಗ್ಗೆ, ವಿಶ್ವಾಮಿತ್ರರ ಬಗ್ಗೆ ಬಹಳ ಅಭಿಮಾನ ಬಂದು ಬಿಡುತ್ತೆ ಅವನಿಗೆ. ಆ ಅಭಿಮಾನದಿಂದ ಇಡೀ ವಿಶ್ವಾಮಿತ್ರ, ಈ ವಿಶ್ವಾಮಿತ್ರರಿದ್ದಾರಲ್ವಾ, ಇವರು ಸಾಮಾನ್ಯ ಅಂತ ಅಂದ್ಕೊಳ್ಬೇಡ ಅಂತ ಅವನು ಇಡೀ ಇತಿಹಾಸವನ್ನೇ ಹೇಳ್ತಾನೆ. ಸುಮಾರು ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿಮೂರು ಅಧ್ಯಾಯ, ಹದಿಮೂರಲ್ಲ ಇನ್ನೂ ಜಾಸ್ತಿನೇ ಇದೆ, ಸುಮಾರು ಹದಿನೆಂಟು ಅಧ್ಯಾಯ ವಿಶ್ವಾಮಿತ್ರರ ಪೂರ್ವ ಇತಿಹಾಸವನ್ನು ಅಲ್ಲಿ ಅವನು ಉಲ್ಲೇಖ ಮಾಡ್ತಾನೆ.